Hi everyone, welcome back to my channel Deepa Shivakumar. So ಇವತ್ತಿನ ವಿಡಿಯೋ ಬಂದು ಆಲ್ರೆಡಿ ನೀವು ತಮ್ಮನೇಲಿ ನೋಡಿರ್ತೀರ, ಸುಂಕಲಮ್ಮ ದೇವಿಯ ದರ್ಶನ. ಇದಂತೂ ತುಂಬಾ ಪವರ್ಫುಲ್ ಟೆಂಪಲ್ ಅಂತಲೇ ಹೇಳ್ಬೋದು. ಇದರ ವಿಶೇಷತೆ ಏನು ಅಂತ ಹೇಳ್ತೀನಿ. ಈ ಟೆಂಪಲ್ ಬಂದು ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಬಾಗೇಪಲ್ಲಿ ಹತ್ರ ಇರೋದು. ಸೊ ಹೈದರಾಬಾದ್ ಹೋಗ್ತೀವಲ್ಲ, ಹೈವೇಯಲ್ಲೇ ನಿಮಗೆ ಈ ಟೆಂಪಲ್ ಸಿಗುತ್ತೆ. ತುಂಬಾ ಶಕ್ತಿ ದೇವತೆ ಹಾಗೆ powerful temple. After a long time ಈ ಥರ ಫ್ಯಾಮಿಲಿ ಹಾಗೆ ಫ್ರೆಂಡ್ಸ್ ಜೊತೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಬಂದಿರೋದು. ಆ್ಯಕ್ಚುಲಿ ಇದಂತೂ ತುಂಬಾ ಹಳೇ ಟೆಂಪಲ್ಲು. ಸೊ ಆಗ ಅಮ್ಮನ ಜೊತೆ ಹೋಗ್ತಿದ್ದೆ, ಈಗಂತೂ ತುಂಬಾ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಸೊ ದೇವಿ ದೇವಸ್ಥಾನ ಇರ್ಬೋದು, ಹಾಗೆ ಗೋಪುರ ಇರ್ಬೋದು, ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿ ಮಾಡ್ತಿದ್ದಾರೆ. ಈ ಟೆಂಪಲ್ಗೆ ಒಂದು ವಿಶೇಷತೆ ಇದೆ. ಏನಪ್ಪ ಅಂತಂದರೆ ಇದು ತುಂಬಾ ಶಕ್ತಿ ದೇವತೆ ಟೆಂಪಲ್. ಇಲ್ಲಿ ಏನಾದರೂ ಮಕ್ಕಳಾಗದೇ ಇರ್ಬೋದು, ಇಲ್ಲ ಹೆಲ್ತ್ ಇಶ್ಯೂಸು, ನಮಗೆ ಆರೋಗ್ಯದಲ್ಲಿ ಏನಾದರೂ ತೊಂದರೆ ಇರ್ಬೋದು, ಇಲ್ಲ ಮದುವೆ ಏನಾದರೂ ತಡ ಆಗ್ತಿರ್ಬೋದು, ಇಲ್ಲಿ ಬಂದರೆ ಹೋದರೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಒಂದು ನಂಬಿಕೆ ಇದೆ.
ಏನು
ಫೋಟೋಗ್ರಾಫರ್
ನೋಡಿ ಗಾಯ್ಸ್, ಮಂಕಿ ಕೂತಿದೆ.
ನಾನು ಹೇಳತ್ತೀನಿ, ನಂಗೆ ಗೊತ್ತಿಲ್ಲ. ನೋಡಿ, ಇವರೇ ಫೋಟೋಗ್ರಾಫರ್, ಇವರೇ ಫೋಟೋಗ್ರಾಫರ್.
ಹಾಯ್ ಗಾಯ್ಸ್, ಇಲ್ಲಿ ವ್ಲಾಗ್ ಮಾಡ್ತಾ ಇದ್ದಾರೆ.
Hi guys, vlog, yeah, ciao ciao. Hi friends,
ನಾನು ಆಗಲೇ ಹೇಳ್ದಂಗೆ ಈ ತಾಯಿಯ ವಿಶೇಷತೆ ಏನಂತ ಏನು ಅಂತಂದರೆ ಶಕ್ತಿ ದೇವತೆ ಅಂತ ಏನಕ್ಕೆ ಕರೀತಾರೆ ಅಂದರೆ, ಇಲ್ಲಿ ಹೆಲ್ತ್ ಇಶ್ಯೂ ಇರೋರು, ಆರೋಗ್ಯದಲ್ಲಿ ಸಮಸ್ಯೆ ಇರೋರು ತುಂಬ ಜನ ಬರ್ತಾರೆ. ಇಲ್ಲ ಮದುವೆ ಆಗದೆ ಇರೋರು, ಮಕ್ಕಳಾಗದೇ ಇರೋರು, ಪ್ರತಿಯೊಂದು ಏನೇ ಸಮಸ್ಯೆ ಇದ್ದರೂ ಇಲ್ಲಿ ಬಂದು ಹೋದರೆ ತುಂಬ ಜನ ಒಳ್ಳೆಯದಾಗಿದೆ ಅಂತಲೂ ನಾನು ಕೇಳ್ಪಟ್ಟಿದ್ದೀನಿ.
ತೂಗಮ್ಮ ತೂಗು.
ತಾನೆ.
ಇನ್ನು ಅಮ್ಮವರು ಕೋಳಿ ತೊಗೊಂಡಿದ್ರು. ಸೊ ಪೂಜೆಗೆ ಅಂತ ಅಂದ್ಬಿಟ್ಟು ಟೆಂಪಲ್ ಹತ್ರ ಹೋಗಿ ಪೂಜೆ ಎಲ್ಲ ಮಾಡಿಕೊಂಡು, ಆಮೇಲೆ ಇಲ್ಲಿನ ಪದ್ಧತಿ ಏನಪ್ಪ ಅಂತಂತಂದರೆ, ನಾವು ಏನಾದರೂ ಹರಕೆ ತೀರಿಸಿದ್ರೆ ಅಲ್ಲೇ ಅಡುಗೆ ಮಾಡಿ ಊಟ ಮಾಡ್ಕೊಂಬರೋವಂಥ ಪದ್ಧತಿ ಇದೆ. ಸೊ ತುಂಬಾ ಚೆನ್ನಾಗಿರುತ್ತೆ ಆ್ಯಕ್ಚುಲಿ.
ಹೂವ ಇಡಮ್ಮಿ ಒಂದ್ ಸ್ವಲ್ಪ ಹೂವ ಒಂದ್ ಇಕ್ರಿ.
ಇಲ್ಲಿ ಟೆಂಪಲ್ ಮುಂದೆ ನೀವು ಕೋಳಿ ಪೂಜೆ ಎಲ್ಲ ಆದಮೇಲೆ ಇವರು ಕೊಟ್ಟರೆ ನೀಟಾಗಿ ಕಟ್ ಮಾಡಿ ಹಾಗೆ ನೀಟಾಗಿ ಕ್ಲೀನ್ ಮಾಡಿ ಕೊಡ್ತಾರೆ. ಅಪ್ಪ ಅವರು ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ತೊಗೊಂಬರೋಷ್ಟರಲ್ಲಿ ನಾವು ಒಂದು ಜಾಗ ಹುಡುಕಿದ್ವಿ. ಸೊ ಜಾಗ ಅಲ್ಲಿ ಸುತ್ತಮುತ್ತ ಎಲ್ಲ ನೀಟಾಗಿ ನಾವು ಪೊರ್ಕೆಯಲ್ಲಿ ಕ್ಲೀನ್ ಮಾಡಿಕೊಂಡು ಅಡುಗೆಗೆ ರೆಡಿ ಮಾಡ್ಕೋತಿದ್ವಿ. ಸೌದೆ ಹುಡ್ಕೋದಕ್ಕಂತೂ ಒಂದು ಸರ್ಕಸ್ ಮಾಡಿದ್ವಿ. ಏನಕ್ಕೆ ಅಂದರೆ ತುಂಬ ಹಸಿ ಸೌದೆ ಸಿಗ್ತಿತ್ತು, ಒಣಗಿರೋ ಸೌದೆನೇ ಸಿಗ್ತಿರಲಿಲ್ಲ. ಸೊ ಎಲ್ಲರೂ ಒಂದೊಂದು ಕಡೆ ಹೋದ್ವಿ ಸೌದೆ ತೊಗೊಂಬರ್ಲಿಕ್ಕೆ. ಒಂದಷ್ಟು ಸೌದೆ ತೊಗೊಂಬಂದು ಅಡುಗೆ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಂಡ್ವಿ.
ಗಿಂಡ್ರ ಕಟ್ಟ ಅಂತವ್ರೆ.
ಅಂದ್ರೆ
ಜಿಲ್ಲೆ ಜಿಲ್ಲೆ ಅಂದ್ರೆ ಸ್ಟವ್ ತಂದ್ಬಿಡಣ್ವಾ?
ಹ್ಞೂ
ಏ ಇನ್ನೊಂದ್ಸಲ.
ಈ ಗುಡಿ ಪಕ್ಕನೇ ನೋಡಿ ಸೌದೆ, ಏನಕ್ಕೆ ಅಂತಂದರೆ ಸೌದೆ ಒಲೆ ಅಂತಂದರೆ ತಮಾಷೆನೇ ಅಲ್ಲ.
ಎಲ್ಲಿಗೆ ಹೋಗ್ತೀವಿ? ಇಲ್ಲಿ ನೀರ್ ಎತ್ಕೊಬರೋಣ
ಒಂದು ತುಂಬ ಹಸಿ ಸೌದೆನೇ ಇತ್ತು, ಒಣಗಿರೋ ಸೌದೆನೇ ಇತ್ತು.
ಬಾ, ಈ ಕಡೆಯಿಂದ ಹೆಂಗೋ.
ಸೌದೆ ಒಲೆಯಲ್ಲಿ ಊಟ ಮಾಡೋದು ಟೇಸ್ಟ್ ಮಾಡಿ ಎಷ್ಟು ಮಜಾ ಮಾಡಿದ್ವಿ ಅಂತಂದರೆ.
ಏ ಬೇಡ, ರೋಡ್ ಕಡೆ ಅವ್ರಿಬ್ರು ಹೋಗ್ತಾರೆ ಬಿಡು. ಯಾರ್ಯಾರು ಹೋಗ್ತಾರೆ? ಅರುಣನು.
ತುಂಬ ಎಂಜಾಯ್ ಮಾಡಿದ್ವಿ ಆ್ಯಕ್ಚುಲಿ.
ಅವ್ನ್ ಬರ್ತಾವನಲ್ಲ, ಹೋಗು.
ಇದು ನೀರು ನೀರು ಹಾಕಿ ತೊಳೆದ್ರಾ?
ತರ್ಲಿ, ನೀರ್ ತರ್ತಾ ಇಲ್ಲ.
ಇದನ್ನ ಹಾಕೊಂಡು
ಇದು ಐತಲ್ಲ, ನಾವು ಮನೇಲಿ ತಂದ್ಬಿಟ್ಟು ಕುಡಿಯಕ್ ಇಟ್ಕೊಳ್ಳೋಣ, ಇಲ್ಲಿಂದ ಅಡ್ಗೆಗೆ ಯೂಸ್ ಮಾಡೋಣ.
ಅವ್ರು ಬೇಗ ಬರ್ಬೇಕು. ಇವ್ರು ಬೇಗ ಬರ್ಬೇಕಲ್ಲ, ಯಾವ್ದು ತರ್ತಾರೆ ನೀರು? Can ಅವರೇ ಕೊಡ್ತಾರ can?
Two hundred rupees ಕೊಡ್ಬೇಕಂತೆ, ರಿಟರ್ನ್ ಕೊಡೋವಾಗ ವಾಪಸ್ ಮಾಡ್ತಾರೆ.
ಅಯ್ಯ, ಇನ್ ಮೂವತ್ತು ರೂಪಾಯಿ ಹಾಕಿದ್ರಿ ಇನ್ನೊಂದು ಕ್ಯಾನ್ ಇಸ್ಕೊ ಬರ್ತಿದ್ವಾ?
ಹೇಳ್ದೆ ನಾನು ಎರಡು ಕ್ಯಾನ್ ತಗೊಳ್ಳೋಣ ಅಂತ.
ನಮ್ಮನೇಲಿ ಅಂತ ಕ್ಯಾನ್ಗಳು ಇದ್ವು ಬೇರೆ. ನೆಕ್ಸ್ಟ್ ಟೈಮ್ ಪ್ಲಾನ್ ಎಲ್ಲ ಫೇಲ್ಯೂರ್ ಆಗಿರೋದೆಲ್ಲ ಸಕ್ಸಸ್. ಏನಿಲ್ಲ, ಹಂಗೆ ಮಾಡ್ಕೊಂಡು ಹೋಗ್ಬೇಕು ಫೇಲ್ಯೂರ್.
ಇನ್ನು ಅಡುಗೆಗೆ ನಾವು ಮಸಾಲೆ ಎಲ್ಲ ಮನೆಯಿಂದನೇ ರೆಡಿ ಮಾಡ್ಕೊಂಡು ಬಂದಿದ್ವಿ. ಸೊ ಬೇಗ ಆಗುತ್ತೆ ಅಂತ ಹೇಳಿ
ಆಯ್ತಾ? ಹಾ, ಇದು ಕೊಡು, ಗರಿಗಳು ಕೊಡ್ತದೆ. ಆ ಗರಿ ಕೊಡ್ತದೆ, ಈ ಗರಿಗಳು ಹಾಕೋಣ.
ಒಂದ್ ಸೌದೆನಾರ ಉಡ್ಕೊಂಡ್
ಯಾರು?
ಎಷ್ಟು ಕಟ್ ಮಾಡೋಣ? ಏ ಜ್ಯೋತಿ, ಇಷ್ಟು ಸಣ್ಣದಾಗಿ ಏನು ಕೇಳು?
ಕಟ್ ಮಾಡ್ಬೇಕಂತೆ. ಸಣ್ಣ ಸಣ್ಣದಾಗಿ. ಇದು ಏನಕ್ಕೆ ಇದು?
ಮೊಸರು ಬಜ್ಜಿಗೆ.
ಅಲ್ಲ, ಮೊಸರು ಹಾಕೊಂಡ್ಬಿಡೋಣ, ಬಜ್ಜಿ ಏನಕ್ಕೆ ಮಾಡ್ತೀರಾ?
ಅಲ್ಲ, ಏನಿದು ಉದ್ದಕ್ಕೆ ಬೇಕೇನೆ?
ಫ್ರೈಗಂತೆ.
ಉದ್ದಕ್ಕಂತೆ.
ಫ್ರೈಗೆ ಫ್ರೈಗೆ
ಫ್ರೈಗಲ್ಲ, ಬಿರಿಯಾನಿಗೆ ಕೊಯ್ದ್ಬಿಟ್ಟು. ಆಮೇಲೆ ನ್ಯೂಸ್ ಫ್ರೈ ಯಾವ್ದು? ಫ್ರೈ ಇದೇನಮ್ಮಿ?
ನ್ಯೂಸ್ ಪೇಪರ್ ಬೇಕಾ?
ಫ್ರೈ ಇದು ಇದೇನಾ ಜ್ಯೋತಿ? ಇದೇನಾ ಚಿಕನ್? ಫ್ರೈ? ಹಾ ಹಾ, ಫ್ರೈ ಅದು. ಇಷ್ಟನ್ನೇ
ಎಲ್ಲರೂ ಒಂದೊಂದು ಕೆಲಸದಲ್ಲಿ ಹೆಲ್ಪ್ ಮಾಡಿದ್ರಿ, ಹಾಗೆ ಇನ್ವಾಲ್ವ್ ಆಗಿದ್ವಿ. ಒಬ್ಬರು ಸೌದೆ ತೊಗೊಂಬರೋದು, ಇಲ್ಲಾಂದರೆ ನೀರು ತೊಗೊಬರೋದು, ಅಡುಗೆಗೆ ಏನಾದರೂ ಬೇಕಂದರೆ ಹಚ್ಕೊಳ್ಳೋದು. ಸೊ ಈ ಥರ ಎಲ್ಲರೂ ಸೇರಿ ಒಟ್ಟಿಗೆ ಅಡುಗೆ ಮಾಡಿ ತಿನ್ನೋದ್ರಿಂದ ಏನೋ ಒಂಥರ ಮಜಾ ಇರುತ್ತೆ. ಹಾಗೆ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು.
ಅದು ಅಂಟಿರವೇ ಇದಕ್ಕೆ ಹಾಕು ಎರಡು ಪುಳ್ಳೆ.
ಮಣ್ಣು ಹಾಕ್ಬೇಕು.
ಕೊನಿಕಾಯಮ್ಮ
ನೋಡಿ ಗಾಯ್ಸ್, ಇವ್ರು ರೀಲ್ಸ್ ನೋಡ್ತಾ ಇದ್ದಾರೆ ಅಡುಗೆ ಮಾಡೋದು ಬಿಟ್ಟು. ಇವ್ರು ನೋಡಿ ಸ್ಟೈಲ್ ಆಗಿ ಪೋಸ್ ಕೊಡ್ತವ್ರೆ. ಅಡುಗೆ ಮಾಡ್ತಾ ಇರೋದಂದ್ರೆ ಇವ್ರಿಬ್ರೇ ಗಾಯ್ಸ್.
ಎಲ್ಲ ಇದೆ, ಎಲ್ಲ ಅಲ್ಲೇ ಇದೆ.
ತರಕಾರಿ ಕೊಯ್ಯ
ತಡಿ ಮತ್ತೆ.
ಕೊಡೋಳು ಬಾಯಿಗೆ ಹಾಕೋ ಒಂಚೂರು ಉಪ್ಪು ಹಾಕೋಬೇಕು ಚೆನ್ನಾಗಿರುತ್ತೆ.
ಪೆಪ್ಪರ್ ಇಲ್ಲೇ ಇತ್ತಲ್ಲ.
ಬಾಯ್
ಜ್ಯೋತಿ ಆಂಟಿ.
ಅವಳ ಒಂದೇ ಪಾಸ್ ಮಾಡು.
ಇಷ್ಟೇ ಇಟ್ಟಿರೋದು.
ಈ ಅಮ್ಮ ಯಾಕೆ ಈ ಅವತಾರ? ನೀವು ಉಪ್ಪ ಗೊತ್ತಿಲ್ವಾ?
ಏ, ನೀವು ರುಚಿ ನೋಡಿಲ್ಲ.
ರುಚಿ ನೋಡಿಲ್ವಾ?
ನಮ್ಮಮ್ಮ ಹೆಂಗೆ ಒಬ್ಬಟ್ಟು, ತುಪ್ಪ, ಹಾಲು, ಇದು ಹಂಗೆ.
ಉಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ. ಅಮ್ಮ ನಿಂಗೆ ಮಮ್ಮಿ
ಇದ್ರ ಮೇಲೆ ಮುಚ್ಚೋದಿಲ್ಲ.
ಆಗಲ್ಲ ನೋಡ, ಎಷ್ಟು ಚೆನ್ನಾಗಿಲ್ಲ ಇವಾಗ.
ಹ್ಮ್, ನಂದು ಆಯ್ತಪ್ಪ.
ಬಿರಿಯಾನಿ
ಇದು
ತೆಂಗಿನಕಾಯಿ ತಗೊಂಡೋಗ್ಬಿಟ್ರೆ
ಯಾಕೆ?
ಅಯ್ಯೋ, ಅಪ್ಪು ಕೊಡ್ತಿರೋದೆಲ್ಲ ಇನ್ನೂ ಅವೆ.
ಅವಳು ಹತ್ತಿದ್ಲು ಮೇಲೆ.
ಏ, ಇದೇನಿದು?
ಏಯ್,
ಬಿರಿಯಾನಿಗೆ ವೈಟ್ ವೈಟ್ ರೈಸ್ ಹಂಗೆ ಮಾಡಿ.
ಐದೈದು ಕೋತಿಗ್ಲು.
ಸುದ್ದಿ ಹಾಕದ್.
ಅವಳು ಬೀಳ್ತಾಳ, ಬೇಕಂದ್ರೆ ನಿನ್ನನ್ ಬೀಳಿಸ್ತಾಳ.
ಏ ತೇಜಸ್,
ಸಿಂಹ ಮೀಡಿಯಂ ಬೇಡವಮ್ಮ.
ನೀರ್ ಸಾಕಾಗುತ್ತಾ? ಇನ್ನು ಸಣ್ಣಕ್ಕೆ ಹಿಂಗೆ ಹಾಕೊಂತಿಲ್ಲ, ಇದನ್ನ ಕೆಳಿ ಕೆಳಿ. ಹಾ, ಇದು ತೋರಿಸ್ತೀನಿ. ಹಾ, ಮೇಲ್ ಮೇಲೆ ಹಾಕು. ಕೆಳಗಡೆ ಮತ್ತೆ ಮತ್ತೆ ಕಟ್ಟಾಗುತ್ತೆ. ಈ ಕಡೆ ಸೈಡಿಂದ ಮಾಡು, ಆಮೇಲೆ ಆ ಕಡೆ ಮಾಡು. ಹಾ, ಹಂಗೆ ಈ ಕಡೆ ಸೈಡಿಂದ ಫಸ್ಟ್ ಮಾಡು. ಇಲ್ಲಾಂದ್ರೆ ಅರ್ಧ ತಗೊಳ್ಳ, ತಂಬರಲ್ಲಿ ಹೇಳ್ಕೊಡ್ತೀನಿ ನಿಮ್ಮ ಮನೇಲಿ ಮಾಡೋದು.
ಇದು ಮುಚ್ಚಿಬಿಟ್ಟು ಉರಿ ಇಟ್ಬಿಡ್ರಿ. ಚಿಕನ್ ಫ್ರೈ ಮಾಡಿದ್ರಲ್ಲ ಬಟ್ಲೆ ಅದ್ರ ಮೇಲೆ.
ಅದಾ
ನೀರಿನ ಹಾಕ್ಬೇಕಾ? ಬೇಡಪ್ಪ, ಅದು ಅದು
ತಳ ಹಿಡಿದು ಬಿಡುತ್ತೆ. ಅದೇ ಸಿಮ್ಮಾಗಿ ಇಟ್ಟಿದ್ದೀನಿ.
ಅದು ಅದನ್ನ ನೀರ್ ಹಾಕ್ಬೇಕಾ ನೋಡು. ಸುಧಾ ಮ್ಯಾಮ್, ನೀರ್ ಹಾಕ್ಬೇಕಾ ನೋಡು.
ಕಣ್ಣೂರಿಗೆ.
ನಾವು ಅಡುಗೆ ಮಾಡಬೇಕಾದ್ರೆ ಎಷ್ಟು ತರಲೆ ಮಾಡಿಕೊಂಡು, ಜೋಕ್ಸ್ ಹೇಳ್ಕೊಂಡು, ರೀಲ್ಸ್ ಮಾಡಿಕೊಂಡು, ಹಾಡು ಹಾಡ್ಕೊಂಡು, ಸುಮ್ ತುಂಬಾ ಎಂಜಾಯ್ ಮಾಡಿಕೊಂಡು ಆ್ಯಕ್ಚುಲಿ ಅಡುಗೆ ಮಾಡಿದ್ವಿ.
ಪ್ಲೇಟ್ ತಗೋ ಇದು.
ಅನ್ಕೊಂಡ್ಬಿಡ್ತು.
ಶೂ ಶೂ
ಏ ನೆಂದೋಗ ಬಿಟ್ರೆ ಕೆಳಗತ್ತಗೆ ಜೊತೆ.
ಒಂದು ಆರಿಸ್ಬಿಟ್ಟು ಆ ಪಾತ್ರೆ ಇದ್ರ ಮೇಲೆ ಇಟ್ಬಿಡೋಣ.
ಹ್ಮ್.
ಇಂದ.
ತಡಿ ತಡಿ ಜ್ಯೋತಿ. ಬಾ ಈ ಕಡೆ ತೇಜು, ನೀ ಈ ಕಡೆ.
ಫೈನಲಿ ಅಡುಗೆ ಎಲ್ಲ ಮಾಡಿ ತಿನ್ನೋಷ್ಟರಲ್ಲಿ ಟೂ ಓ ಕ್ಲಾಕ್ ಆಗೋಗ್ಬಿಟ್ಟಿತ್ತು. ಸೊ ಅಡುಗೆ ಅಂತೂ ಎಲ್ಲನೂ ತುಂಬಾ ಚೆನ್ನಾಗಿತ್ತು ಟೇಸ್ಟು. ಮುದ್ದೆ, ಸಾಂಬಾರು, ಕೋಳಿ ಸಾಂಬಾರು, ಫ್ರೈ, ಚಿಕನ್ ಬಿರಿಯಾನಿ, ಸೊ ಸಖತ್ತಾಗಿತ್ತು. ಯಾಕಂದರೆ ಸೌದೆ ಒಲೆಯಲ್ಲಿ ಮಾಡಿದ್ದಲ್ವ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ.
ಒಂದ್ ಕೈಲಿ ಹಾಕು, ಒಂದ್ ಕೈಲಿ ಉಯ್ಯು.
ಮುದ್ದೆ ಹಾಕ್ಲಾ?
ಡ್ಯಾಡಿ
ಪೀಸ್ ಹಾಕಿದ್ದೀನಿ ತಾನೆ, ನನ್ಗೆ ಕಚ್ಚ
ಬೋಟಿ ಮಾಡ್ತಾರಲ್ಲ, ಬೋಟಿಗೆ ಹಾಕ್ತಾರೆ.
ನಮ್ಮಪ್ಪ ಹಿಂಗೆ ಮಾಡೋದು.
ಹ್ಮ್.
ನಮ್ಮಪ್ಪ ಕುಯ್ದ್ಬಿಟ್ಟು ಹಾಕ್ಬಿಡ್ತಾರೆ.
ಆ ಚೇರ್ ಮಾಡಿದಾಗ ಯಾವ್ದೋ ವಿಡಿಯೋ ನಾನು ಡಿಸ್ಕಾರ್ಡ್ ಮಾಡಿದೆ ಅದನ್ನ.
ಹ್ಞೂ.
ಮನೆಗಳು ಸೇರಿದೆ. ನೀನ್ ಯಾರು ತೆಗಿತಾರ ಬಿಡು, ಪೋಸ್ ಕೊಡ್ಬೇಡ. ಜಾಸ್ತಿ ಆಗ್ಬಿಡ, ಹೊಡ್ದಾಕ್ತೀನಿ.
ತಿಂತಾರದ್ ವಿಡಿಯೋ ಮಾಡ್ಬೇಡ್ರೆ.
Hello guys.
ಹಾ.
ಅವಳು ನಿಂಗಲ್ ಹೇಳಿದ್, ನನ್ಗೆ ಹೇಳಿದ್ದವಳು.
ಒಪ್ಪ ಕರೀತಾ.
ಸುಮ್ನೆ ನೀರ್ ಕುಡಿ.
ಇನ್ನು ಊಟ ಎಲ್ಲ ಆದಮೇಲೆ ಅಲ್ಲೇ ಸ್ವಲ್ಪ ಹೊತ್ತು ಹರಟೆ ಹೊಡ್ಕೊಂಡು ಏಲಕ್ಕಿ ಎಲ್ಲ ತಿಂದು ನಾವು ಮನೆ ಕಡೆ ಹೊರಟ್ವಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹೇಗಿತ್ತು ವಿಡಿಯೋ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವ್ಲಾಗೊಂದಿಗೆ ನಾನು ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ. Thanks for watching. Bye.
Sunshine, sunshine, sunshine. I think I found it now. What I've been looking for. Isn't it beautiful? It's got my head all up in the clouds. I think I found it now. Yeah. Everything I want might be a miracle. And no, I'm never coming down.